ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ನಾಲ್ಕು ಸಾವಿರ ಒಟ್ಟಿಗೆ ಜಮಾ ಆಗ್ತಾ ಇರುವಂಥದ್ದು. ಸೊ ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು, ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದಲ್ವಾ? ಸೊ ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದಾಗಿರುತ್ತೆ. ಸೊ ಹೀಗಾಗಿ ತುಂಬ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ಜೊತೆಗೆ ವೀಕ್ಷಕರೇ, ಇಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಇನ್ನೂ ಕೂಡ ನಿಮಗೆ ಜಮಾ ಆಗಿಲ್ಲ ಅಂದ್ರೆ ಸೊ ನೀವು ಕೂಡ ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅನ್ನಭಾಗ್ಯ ಯೋಜನೆ ಮೇ ಮತ್ತೆ ಜೂನ್ ತಿಂಗಳ ಹಣ ಯಾವಾಗ ಬರ್ತಾ ಇರುವಂಥದ್ದು, ಮತ್ತೆ ಇಲ್ಲಿ ಏಪ್ರಿಲ್ ತಿಂಗಳ ಹಣ ಇನ್ನೂ ಕೂಡ ನಿಮಗೆ ಬಂದಿಲ್ಲ ಅಂದ್ರೆ ಏನು ಮಾಡಬೇಕು, ಸೊ ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ನೋಡುವಂತಹ ಜವಾಬ್ದಾರಿ ನಿಮ್ಮದು. ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಟನ್ ಒತ್ತಿದ್ರೆ ಸಬ್ಸ್ಕ್ರೈಬ್ ಆಗುತ್ತೆ. ಹಾಗೆ ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿಗಳನ್ನು ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿರುವಂಥದ್ದು, ನೆಕ್ಸ್ಟ್ ಡಿ ಕೆ ಶಿವಕುಮಾರ್ ಅವರು ಕೂಡ ಕೊಟ್ಟಿರುವಂಥದ್ದು. ಈಗಾಗಲೇ ಮೇ ತಿಂಗಳಿನಲ್ಲಿ ನಾವು ಎರಡೆರಡು ಕಂತುಗಳನ್ನು ಒಮ್ಮೆಲೆ ಹಾಕಿದ್ದೀವಿ ಅಂತ ಹೇಳಿದ್ದಾರೆ. ಅಂದರೆ ಮೊನ್ನೆ ಒಂದು ಬಜೆಟ್ ಮಂಡನೆಯ ಒಂದು ಸಭೆ ನಡೆದಿತ್ತು ನಮ್ಮ ಕರ್ನಾಟಕದಲ್ಲಿ. ಆ ಒಂದು ಮೇನ್ ಬಜೆಟ್, ಕೇಂದ್ರ ಸರ್ಕಾರದ ಬಜೆಟ್ ಏನು ಮುಗೀತಲ್ಲ, ಸೊ ಅದಾದಮೇಲೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಬಜೆಟ್ ಮಂಡನೆಯ ಬ ಸಂಬಂಧಪಟ್ಟಂತಹ ಒಂದು ಸಭೆಯನ್ನು ಇಟ್ಕೊಂಡಿದ್ರು. ಸೊ ಆ ಒಂದು ಸಭೆ ಆದ ತಕ್ಷಣವೇ ಹೊರಗಡೆ ಬಂದ ತಕ್ಷಣ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು. ಸೊ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಯೋಜನೆಯನ್ನ ಬಂದ್ ಮಾಡಲ್ಲ, ಇದು ಐದು ವರ್ಷಗಳು ಕೂಡ ನಡೆಯದೇ ನಡೆಯುತ್ತೆ. ಸೊ ಮಹಿಳೆಯರಗೋಸ್ಕರನೇ ಎಲೆಕ್ಷನ್ ಪೂರ್ವದಲ್ಲಿ ಮಾಡಿರುವಂಥದ್ದು, ಯಾವುದೇ ಓಟ್ ಬೇಕಂತ ಓಟ್ಗಳಿಗೋಸ್ಕರ ಈ ಒಂದು ಯೋಜನೆಗಳನ್ನ ನಾವು ತಂದಿಲ್ಲ. ಸೊ ಅದಕ್ಕೋಸ್ಕರ ಜನರಿಗೆ ಈ ಒಂದು ಯೋಜನೆಯನ್ನ ಸಲ್ಲಿಸ್ತೀವಿ ಅಂತಾನೆ ಮಾಹಿತಿ ಕೊಟ್ಟಿರುವಂಥದ್ದು. ಸೊ ಹಾಗಾದ್ರೆ ಇದುವರೆಗೂ ಕೂಡ ಎಲ್ಲರಿಗೂ ಕೂಡ ಇನ್ನೂವರೆಗೂ ಕೂಡ ಹಣ ಬರ್ತಾ ಇಲ್ಲ. ಒಂದು ಲಕ್ಷನೋ ಎರಡು ಲಕ್ಷನೋ ಮೂರು ಲಕ್ಷನೋ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಹಣ ಬರ್ತಾ ಇರುವಂಥದ್ದು. ಸೊ ನೀವು ವೇಟ್ ಮಾಡ್ತಾ ಇದ್ದೀರಾ, ಇಂದು ಬರುತ್ತೆ ನಾ ಬರುತ್ತೆ ನಮಗೆ. ಸೊ ಒಬ್ಬೊಬ್ರಿಗೆ ಹೋಗ್ತಾ ಇದೆ, ಒಬ್ಬೊಬ್ರಿಗೆ ಇಲ್ಲ, ಈ ರೀತಿ ಪ್ರಾಬ್ಲಮ್ ಉಂಟಾಗ್ತಾ ಇದೆ. ಅವಾಗ ಕೇಳಿದ ತಕ್ಷಣ ತಾಂತ್ರಿಕ ದೋಷ ಅಂತ ಹೇಳಿದ್ರು. ತಾಂತ್ರಿಕ ದೋಷ ಇಲ್ಲಿ ಎಲ್ಲಿಂದ ತಾಂತ್ರಿಕ ದೋಷ ಅಂತ ಮಹಿಳೆಯರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಿಮ್ಮಲ್ಲೇ ತಾಂತ್ರಿಕ ದೋಷ ಇಟ್ಕೊಂಡು ಆ ಒಂದು ಹಣದಲ್ಲಿ ತಾಂತ್ರಿಕ ದೋಷ ಇದೆ, ಸೊ ಅಲ್ಲಿ ಮ ಅಮೌಂಟ್ ಜಮಾ ಮಾಡಲಿಕ್ಕೆ ತಾಂತ್ರಿಕ ದೋಷ ಉಂಟಾಗ್ತಾ ಇದೆಯಾ? ಸೊ ಹಾಗಿದ್ರೆ ಮೊದಲೇ ಗ್ಯಾರಂಟಿಗಳನ್ನು ಕೊಟ್ಟಿದ್ರೆ ನಿಮ್ಮ ಹತ್ರ ಹಣ ಇರಲಿಲ್ಲ ಅಂದ್ರೆ ಹೇಳಿಬಿಡಿ, ಸುಮ್ಮನೆ ಈ ಥರ ಮಹಿಳೆಯರಿಗೆ ಮೋಸ ಮಾಡಬೇಡಿ ಅಂತ ಮಹಿಳೆಯರು ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಸಾಕಷ್ಟು ಜನ ಮಹಿಳೆಯರು ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ಮನೆ ಮುಂದೆ ಹೋಗಿ ಕುಂಡಿರ್ತೀವಿ ಅಂತಾನೂ ಕೂಡ ಸಾಕಷ್ಟು ಮಹಿಳೆಯರು ಹೇಳಿರುವಂಥದ್ದು. ಸೊ ಅದನ್ನೆಲ್ಲನೂ ಕೂಡ ಈಗಾಗಲೇ ಒಂದು ಕ್ಲಿಪ್ ಮುಖಾಂತರ ವಿಡಿಯೋದಲ್ಲಿ ತಿಳಿಸಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ನೋಡಿದ್ರೆ ಸೊ ಅವ್ರಿಗಂತೂ ಗೊತ್ತಿರುತ್ತೆ. ಸೊ ಯಾರ್ಯಾರು ಮಹಿಳೆಯರು ಎಷ್ಟು ಯಾವ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಬಹಳ ಗರಂ ಆಗಿಬಿಟ್ಟಿದ್ದಾರೆ ಸಿಕ್ಕಾಪಟ್ಟೆ ಮಹಿಳೆಯರು.
ಈ ಒಂದು ಯೋಜನೆಯನ್ನ ನಂಬಿಕೊಂಡೇನೆ ಒಂದು ಸಾಕಷ್ಟು ಸಾಲಗಳನ್ನು, ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರುವಂಥದ್ದು, ಹೌದಲ್ವಾ? ಸಾಕಷ್ಟು ಮಹಿಳೆಯರು ನೀವು ಕೂಡ ಖರೀದಿ ಮಾಡಿದರೆ ಇದಕ್ಕೆ ಬಹಳಷ್ಟು ನಿಮಗೆ ಹೆಲ್ಪ್ ಆಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆ. ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಓಂ ಶ್ರೀ ಹೊರನಾಡು ಅನ್ನಪೂರ್ಣೇಶ್ವರಿ ಜ್ಯೋತಿಷಾಲಯ. ಸೊ ನಾವು ಮನುಷ್ಯರಾಗಿ ಹುಟ್ಟಿದ ಬಳಿಕ ಒಂದಾದರೂ ಸಮಸ್ಯೆ ಇದ್ದೇ ಇರತ್ತೆ. ಉದಾಹರಣೆಗೆ ಪ್ರೀತಿಯಲ್ಲಿ ಕಿರಿಕಿರಿ, ಮದುವೆಯ ಸಮಸ್ಯೆಗಳಿರ್ತವೆ, ಗಂಡ ಹೆಂಡತಿಯ ಜಗಳಗಳಿರ್ತವೆ, ಅತ್ತೆ ಸೊಸೆಯ ಜಗಳಗಳಿರ್ತವೆ, ಮಹಿಳೆಯರ ಗುಪ್ತ ಸಮಸ್ಯೆಗಳಿರ್ತವೆ, ಸಂತಾನದ ಸಮಸ್ಯೆ ಇರುತ್ತೆ, ಮತ್ತು ಶತ್ರುವಿನ ನಾಶ, ಸಾಕಷ್ಟು ಹಲವಾರು ಇನ್ನೂ ಹೆಚ್ಚಿನ ಸಮಸ್ಯೆಗಳಿರ್ತವೆ. ಸೊ ಆ ಒಂದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇಲ್ಲಿ ಸಿಗತ್ತೆ. ಇಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರುವಂತಹ ಜ್ಯೋತಿಷ್ಯರು ಇರ್ತಾರೆ. ಸೊ ಈ ಒಂದು ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆಲ್ಲನೂ ಕೂಡ ಪರಿಹಾರ ಮಾಡಿಕೊಡ್ತಾರೆ. ಸೊ ಬೇಗನೆ ಆದಷ್ಟು ಈ ಒಂದು ನಂಬರ್ಗೆ ಕರೆ ಮಾಡಿ ಒಂದು ವಿಶೇಷವಾದಂತಹ ಪರಿಹಾರವನ್ನು ಕಂಡುಕೊಳ್ಳಿ. ಸೊ ಯಾವ್ಯಾವ ವಸ್ತುಗಳನ್ನು ಬಹಳಷ್ಟು ಜನ ಈಗ ಇ ಎಮ್ ಐ ಮುಖಾಂತರ ಕೂಡ ತೆಗೆದುಕೊಂಡಿದ್ದಾರೆ. ಸೊ ಆ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಯಾವಾಗ ಬರುತ್ತೆ ಯಾವಾಗ ಬಿಡುತ್ತೆ ಹೇಳಿಕ್ಕೆ ಬರಲ್ಲ. ಅಂದರೆ ಈ ಒಂದು ಮಂತ್ನಲ್ಲಿ ಹಿಂದೆ ಹಿಂದೆ ಬರುತ್ತೆ ಅಂತ ಹೇಳಿಕ್ಕೆ ಬರಲ್ಲ, ಇವತ್ತೇ ನಿಮ್ಮ ಖಾತೆಗೆ ಜಮಾ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಲ್ಲ. ಸೊ ಜಿಲ್ಲಾ ವೈಸ್ ಬರ್ತಾ ಇರುವಂಥದ್ದು ಆ ಒಂದು ಜಿಲ್ಲೆಗಳು ಯಾವ ಅನ್ನೋದನ್ನು ನೋಡ್ಕೊಳ್ಳೋಣ ಮುಂದೆ ಹೋಗ್ತಾ. ಈಗ ಅನ್ನಭಾಗ್ಯ ಯೋಜನೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಮಾಹಿತಿ ಬಂದಿರುವಂಥದ್ದು, ಲಭ್ಯವಾಗಿರುವಂಥದ್ದು. ಸೊ ಒಂದು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಈಗಾಗಲೇ ಒಂದು ಮೇ ಏನು ಏಪ್ರಿಲ್ ತಿಂಗಳದ ಅಮೌಂಟ್ ಏನು ಹಾಕಿದ್ರಲ್ಲ, ಸಾಕಷ್ಟು ಫಲಾನುಭವಿಗಳಲ್ಲಿ ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಹಾಕಿರುವಂಥದ್ದು. ನೆಕ್ಸ್ಟು ಟ್ವೆಂಟಿ ಪರ್ಸೆಂಟ್ ಮಾತ್ರ ಒಂದು ಸ್ಟಾಪ್ ಆಗಿರುವಂಥದ್ದು. ಆ ಒಂದು ಟ್ವೆಂಟಿ ಪರ್ಸೆಂಟ್ ಫಲಾನುಭವಿಗಳಿಗೆ ಇದೀಗ ಹಾಕ್ತಾನೆ ಬರ್ತಾ ಇದ್ದಾರೆ. ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಏಪ್ರಿಲ್ ತಿಂಗಳದೇನು ಪ್ರಾಬ್ಲಮ್ ಇಲ್ಲ, ಆದರೆ ಇಲ್ಲಿ ಮೇ ತಿಂಗಳದು ಜೂನ್ ತಿಂಗಳದು ಇನ್ನೂ ಕೂಡ ಹಾಕ್ತಾ ಇಲ್ಲ ಅಂತ ಫಲಾನುಭವಿಗಳು ಕಮೆಂಟಲ್ಲಿ ಕೇಳ್ತಾ ಇದ್ರು. ಸೊ ಇದನ್ನು ಕೂಡ ಇದೇ ಆಗಸ್ಟ್ ಒಂದನೇ ತಾರೀಕೆ, ಇನ್ನೇನು ಎರಡು ದಿನ ಬಂತು ಕಣ್ರಿ. ಸೊ ಹಾಕಲಿಲ್ಲ ಅಂದ್ರೆ ಅವಾಗ ನೋಡೋಣ. ಈಗ ಹಾಕ್ತೇವಂತ ಹೇಳಿದ್ರೆ ಆಗಸ್ಟ್ ಒಂದನೇ ತಾರೀಕು ಅಂತೂ ಕೊಟ್ಟಿದ್ದಾರೆ ಡೇಟು. ಸೊ ಒಂದು ಆಗಸ್ಟ್ ಒಂದನೇ ತಾರೀಕು ನಿನ್ಕೊಂಡು ಸ್ಟಾರ್ಟ್ ಮಾಡ್ತೀವಿ, ಅನ್ನಭಾಗ್ಯನೂ ಮಾಡ್ತೀವಿ. ನೆಕ್ಸ್ಟು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕೂಡ ಹಣ ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ನೀವು ಕಾಯ್ತಾ ಇರ್ತೀರ, ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಬರುತ್ತೆ, ಅನ್ನಭಾಗ್ಯ ಯೋಜನೆ ಬರುತ್ತೆ, ಹೋಗ್ಲಿ ಅವು ಯಾವ ಬರಲಿಲ್ಲ ಅಂದರೂ ಗೃಹಲಕ್ಷ್ಮಿ ಯೋಜನೆ ಮಾತ್ರ ನಮಗೆ ಬಂದರೆ ಸಾಕು ಅಂತ ಕೂಡ ಬಹಳಷ್ಟು ಮಹಿಳೆಯರು ವೇಟ್ ಮಾಡ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಗೃಹಲಕ್ಷ್ಮಿ ಯೋಜನೆ ಈಗಾಗಲೇ ಒಂದು ಎರಡು ಲಕ್ಷ ಮೂರು ಲಕ್ಷ ಬರ್ತಾ ಇರುವಂಥದ್ದು. ನೆಕ್ಸ್ಟ್ ಸ್ಪೀಡಾಗಿ ಆಗಸ್ಟ್ ಒಂದನೇ ತಾರೀಕು ಹಿಡ್ಕೊಂಡು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಈಗ ಯಾರ್ಯಾರಿಗೆ ಜಮಾ ಆಗಿದೆ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದರೆ ನಿಮ್ಗೆ ಜಮಾ ಆಗಿರೋದು ಜಮಾ ಆಗಿದೆ ಅಂತ ತಿಳಿಸಿದ್ರೇ ಮತ್ತೊಬ್ಬರಿಗೆ ಗೊತ್ತಾಗೋದು ಜಮಾ ಆಗ್ತಾ ಇದೆ ಅಂತ, ಓಕೆನಾ? ಸೊ ಈಗ ಒಂದು ಗೃಹಲಕ್ಷ್ಮಿ ಯೋಜನೆ ಕೆಲವೊಂದಿಷ್ಟು ತಾಲೂಕುಗಳಿಗೆ, ಜಿಲ್ಲೆಗಳಲ್ಲಿರುವಂತಹ ತಾಲೂಕುಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ನಾವೊಂದು ಜಿಲ್ಲೆಗಳನ್ನು ತಿಳಿಸ್ಕೊಡ್ತೀನಿ, ನಾನು ಮೊದಲೇ ಹೇಳ್ಬಿಡ್ತೀನಿ. ಈ ಒಂದು ಜಿಲ್ಲೆಗಳಲ್ಲಿನೇ ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಿಗೆ ಹೋಗಲ್ಲ, ಎಲ್ಲ ಮಹಿಳೆಯರಿಗೆ ಜಮಾ ಆಗಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಸೊ ಅದಕ್ಕೋಸ್ಕರ ಈ ಒಂದು ಜಿಲ್ಲೆಗಳು ಯಾವುದು ಅನ್ನೋದನ್ನ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಬಾಗಲಕೋಟೆ, Yadgir, Uttara Kannada, Dakshina Kannada, Davanagere, Udupi, Tumakuru. So ಇಷ್ಟು ಜಿಲ್ಲೆಗಳಿಗೆ ಹಮ ಹಣ ಜಮಾ ಆಗ್ತಾ ಇರುವಂಥದ್ದು. ಈ ಒಂದು ಜಿಲ್ಲೆದವ್ರು ಯಾರಿದ್ದಾರೆ ನೋಡಿ, ನಿಮ್ಮ ಖಾತೆಗೆ ಒಮ್ಮೆಲೆ ಜಮಾ ಆಗಲ್ಲ, ಎಲ್ಲರ ಖಾತೆಗೆ. ಇಲ್ಲಿರುವಂತಹ ಕೆಲವೊಂದಿಷ್ಟು ಫಲಾನುಭವಿಗಳನ್ನು ಒಂದು ಲಕ್ಷನೋ ಎರಡು ಲಕ್ಷ ಮಾತ್ರ ಜಮಾ ಆಗೋದು. ಆಗಸ್ಟ್ ಒಂದರ ಹಿಡ್ಕೊಂಡು ಏನಿದೆಯಲ್ಲ ಅತಿ ಸ್ಪೀಡಾಗಿ ಎಲ್ಲರ ಖಾತೆಗೆ ಜಮಾ ಆಗ್ತಾ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿಯನ್ನು ತಿಳಿಸಿದ್ದಾರೆ, ಓಕೆನಾ. ಸೊ ಇದಿಷ್ಟರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತೇನೆ. ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಅದು ಕೂಡ ಆಗಸ್ಟ್ ಮತ್ತು ಆಗಸ್ಟ್ ಒಂದನೇ ತಾರೀಕು ಹಿಡ್ಕೊಂಡು ಸ್ಟಾರ್ಟ್ ಆಗೋದಿದೆ. ಎರಡು ತಿಂಗಳದ ಒಮ್ಮೆಲೆ ಹಾಕಲ್ಲ, ಮೊದಲಿಗೆ ಮೇ ತಿಂಗಳದ್ದು ಹಾಕ್ತಾರೆ, ನೆಕ್ಸ್ಟು ಜೂನ್ ತಿಂಗಳದ್ದು ಹಾಕ್ತಾರೆ, ಓಕೆನಾ. ಸೊ ಒಮ್ಮೆಲೆ ಎರಡು ತಿಂಗಳದ್ದು ಬಿಡ್ಲಿಕ್ಕೆ ಆಗಲ್ಲ. ಮತ್ತು ಇಲ್ಲಿ ಇದೇನಿದೆ ಅಲ್ಲ, ಈಗ ಗೃಹಲಕ್ಷ್ಮಿ ಯೋಜನೆ ಎರಡು ಸೇರಿಸಿ ನಾಲ್ಕು ನಾಲ್ಕು ಸಾವಿರ ಹಣ ಜಮಾ ಆಗ್ತಾ ಇರುವಂಥದ್ದು. ಈಗಾಗಲೇ ಜಮಾ ಆಗಿರುವಂಥದ್ದು ಸಾಕಷ್ಟು ಫಲಾನುಭವಿಗಳಿಗೆ ಆಗಿದೆ. ನೀವು ಅನ್ಕೋತೀರಾ ಯಾರಿಗೂ ಕೂಡ ಜಮಾ ಆಗಿಲ್ಲ, ಫೇಕ್ ನ್ಯೂಸ್ ಹೇಳ್ತಾ ಇದ್ರ ಅಂತ. ಸೊ ಹಾಗೇನಿಲ್ಲ, ಜಮಾ ಆಗ್ತಾ ಇರೋದಂತಂದ್ರು ನಿಜಾನೇ, ಆದರೆ ಎಲ್ಲರ ಖಾತೆಗೆ ಜಮಾ ಆಗಿಲ್ಲ ಇನ್ನೂ ಕೂಡ. ಸೊ ಅದಕ್ಕೆ ಆ ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಈಗ ನನ್ನ ಕಡೆಯಿಂದನೂ ಕೂಡ ಸರ್ಕಾರಕ್ಕೆ ರಿಕ್ವೆಸ್ಟು, ಆದಷ್ಟು ಬೇಗ ಜನರಿಗೆ, ಮಹಿಳೆಯರಿಗೆ ಬಹಳಷ್ಟು ಗೃಹಲಕ್ಷ್ಮಿ ಯೋಜನೆಯನ್ನು ನಂಬ್ಕೊಂಡಿದ್ದ ಕಾರಣ ಬಿಟ್ಟೇ ಬಿಡಬೇಕು. ನುಡಿದಂತೆ ನಡೆಯುವಂತ ಹೇಳ್ತಾ ಇದ್ರಿ, ಸೊ ಅದನ್ನು ನಡೆಸಿ ತೋರಿಸ್ಬೇಕಾಗತ್ತೆ ನೀವು. ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನು ಎಲ್ಲರ ಖಾತೆಗೆ ಜಮಾ ಮಾಡಿ ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಕಣ್ರಿ. ಸೊ ನೀವು ಕೂಡ ಆಕ್ರೋಶವನ್ನು ಏನಿದೆ ಮನದಲ್ಲಿ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ಬಕ್ಷೆ, ಓಕೆನಾ. ಇದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್.